ಸಮುದಾಯದ ಮಹಾನ್ ನಾಯಕರೇ, ಐಟ್ಲ ಪೂರೆರೆನ್ಲ ಒಟ್ಟಿಗೆ ಸೇರಿಸದಿನಂಚಿನ ಕೊಲ್ಯ ಕುಲಾಲ ಸಂಗಡ ಈತ ಪೊರ್ಲದ ಕಟ್ಟಡನ ಒಂದು ಲೋಕಾರ್ಪಣೆ ಮನ್ಪುನಂಚಿನ ಸೌಭಾಗ್ಯನ ಪಡೆದಿನಂಚಿನ ಭಾಸ್ಕರ್ ಕುತ್ತಾರನ ನೇತೃತ್ವದ ಇನಿ ಈ ಸಭೆನ ನಡಪುನಂಚಿನ ಸಂದರ್ಭ ಒಟ್ಟಿಗೆ ತೂನಗ ಭಾರಿ ಖುಷಿ ಆಪುಣ ದಾದಕೆಂಡ ಕೊಲ್ಯ ಕುಲಾಲ ಸಂಘದ ಅಧ್ಯಕ್ಷರ್ಲ ಮುಡಿಪು ಕುಲಾಲ ಸಂಘದ ಅಧ್ಯಕ್ಷರ್ಲ ಒಟ್ಟಿಗೊಟ್ಟಿಗೆ ಕೊಲ್ಲುದಿ ನಾವು. ಒಂದು ಐತಿಹಾಸಿಕ ಕ್ಷಣ. ಐತ ಎಫೆಕ್ಟ್ ಏತ ಸಮುದಾಯಕ್ಕೆ ಆಪುಂಡು ಪನ್ನಂಡ ಇನಿ ಪೂರೆಲ್ಲ ರಾಜಕೀಯ ನಮ್ಮ ಇಜ್ಜ, ರಾಜಕೀಯ ಶಕ್ತಿ ಇಜ್ಜಿ, ರಾಜಕೀಯ ನಾಯಕರ ನಕಲು ಕೇನುಜರು. ಈ ಮಾತ ಇಜ್ಜಿ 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 ಪನ್ಪಿನಕ್ಲ ನಡುಟು ಉತ್ತರ ಇಂಚಿನ ಅಂದು ಕೇಂಡ ಆ ರಡ್ಡು ಸಂಘದಕ್ಕಲು ಒಟ್ಟಿಗೆ ಕೊಳ್ಳುದು ನಮ್ಮ ಸಮುದಾಯಕ್ಕೆ ಬೋರ್ಡ್ ಆಪುನಂಚಿನ ಬೆನಿಫಿಟ್ ದೆತ್ತದು ಕೊರಪು ನಾವು. ಇನಿ ಈತು ಮಲ್ಲ ಕುಲಾಲ ಮಂದಿರ ಕಟ್ಟುನಂಚಿನ ಸಂದರ್ಭಡ್ ಸುಮಾರು 80 ಲಕ್ಷದಲ್ಲ ಹೆಚ್ಚ ಕಾಸದ ಅನುದಾನ ದೆತ್ತು ಕೊಡ್ತಿನಾರು ಈ ಕ್ಷೇತ್ರದ ಶಾಸಕರು, ಇನಿ ಸಭಾಧ್ಯಕ್ಷ ಸ್ಥಾನ ವಹಿಸಿದ್ರಂಚಿನ ಮಾನ್ಯ UT Khader. ಇನ್ನು 80 ಲಕ್ಷ ರೂಪಾಯಿ ಹೆಚ್ಚ ಒಂಜೇ ಒಂಜಿ ಎಲ್ಲ ಗ್ರಾಮಾಂತರ ಭಾಗದ ಸಂಘ ಕಾಸು ಸಿಕ್ಕದ್ರಿಂದ ಅವು ಕೊಲ್ಯ ಕುಲಾಲ ಸಂಘಕ್ಕೆ ಮಾತ್ರ. ಬಾಕಿದವಳು ಪೂರ ಕೋಟಿಗಟ್ಟಲೆದ ಘೋಷಣೆ ಆದಿತ್ತಿನಲ್ಲ, ಅವು ಘೋಷಣೆ ಮಾತ್ರನೇ ಅಂತಂದ್ರೆ ಕಾರ್ಯರೂಪಕ್ಕೆ ಬೈದಿನ ವಿಜ್ಜಿ. ಇನಿ ullala ಅತ್ತಂದ ಕೊಲ್ಯ ಅತ್ತಂದ ಮುಡಿಪು ಕುಲಾಲ ಸಂಘಕ್ಕೆ 25 ಲಕ್ಷ ರೂಪಾಯಿ ಹೆಚ್ಚ. ಇನಿ ಪಿರ ಮುಂಬೈದ ಸಂಘಕ್ಕೆ 1 ಕೋಟಿ ರೂಪಾಯಿ ದಾತ್. ಇನಿ ಮಾತೃ ಸಂಘಕ್ಕೆ ನಮ್ಮ ಮಾತೃ ಸಂಘದ ಮುಖಾಂತರ ವೀರನಾರಾಯಣ ದೇವಸ್ಥಾನಕ್ಕೆ ಸರ್ಕಾರದ ಮಟ್ಟದ ಒಂದು 2 ಕೋಟಿ ರೂಪಾಯಿ ದಾತ ಕಾಸು ನಮ್ಮ ಕೇಂದ್ರ. ಇನಿ ಅನ್ನ ದಾಯಿಗೆ ಈ ವಿಚಾರನ ಬನ್ಪ ಪಂಡ ಈ ಸಭಾ ವೇದಿಕೆ ಕೆಲವೊಂದು ಜನಕ್ಕೂ ಒಂದೇ ರೀತಿಯ ಪಾತ್ರನ, ನಮಕ್ ಶಕ್ತಿ ಇಜ್ಜಿ, ನಮಕ್ ಸಾಮರ್ಥ್ಯ ಇಜ್ಜಿ, ನಮ್ಮಡ ಒಗ್ಗಟ್ಟು ಇಜ್ಜಿ, ಈ ಇಜ್ಜಿ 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 ಪನ್ಪಿನ ನಮ್ಮ ಕೇನು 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 ಕೇನದು ಎನ್ಮ ವರ್ಷ ನಮ್ಮ ವೀರನಾರಾಯಣ ದೇವಸ್ಥಾನದ ಬ್ರಹ್ಮಕಲಶದ ಆತನ ಜೀರ್ಣೋದ್ಧಾರದ ಕೆಲಸ ಪ್ರಾರಂಭ ಆದಿಜ್ಜಾನೆ. ನಾನು ಮಾತೃ ಸಂಘದ ಅಧ್ಯಕ್ಷ ಏನಂಚಿನ ಸಂದರ್ಭಡ್ ಒಂದು 10 ಜನಗಳು ಒಟ್ಟಿಗೆ ಸೇರಿದು ಇಜ್ಜಿ ಈ ಸಂದರ್ಭಡ್ ಈ ದೇವಸ್ಥಾನದ ಕಾರ್ಯ ಯೋಜನೆ ಆಪುಂಡು ಸಮಸ್ತ ಕುಲಾಲ ಸಮುದಾಯ ಸೇರಂಡ ಪನ್ಪಿನ ದೃಷ್ಟಿ ಒಟ್ಟಿಗೆ ಸೇರಿನಾಗ ಮುಂಬೈ ಸಂಘದಕಲು, ಬೆಂಗಳೂರು ಸಂಘದಕಲು, ಮಡಿಕೇರಿ ದಕ್ಕಲು, ಚಿಕ್ಕಮಗಳೂರು ದಕ್ಕಲು, ಮೈಸೂರು ದಕ್ಕಲು, ಪೂರ ಜನಕುಲು ಮಲಮಲ್ಲ ಜನಕುಲು ಅಂತಂದೆ ಗ್ರಾಮಾಂತರ ಭಾಗದ ಅಂತಿಮ ಹಂತದ ಜನಕುಲು ಸಮೇತ ಬರ್ತದೆ ಕರಸೇವೆಯ ಮಂತದ ಒಗ್ಗಟ್ಟನ್ನು ತೊಜಿಪಾದಿನ ಇತಿಹಾಸ ಇತ್ತು ನಂದಾಂಡ ಅವು ವೀರನಾರಾಯಣ ದೇವಸ್ಥಾನದ.
ಅವಳು ಹೋರಾಟ ನಡತದನ್, ಅವಳು ಕರಸೇವೆ ನಡತದಂಡು, ಅವಳು ಮಲಮಲ್ಲ ದಾನಿನಕಲ್ನ ಕಾಸು ಕೊರ್ಪುನಂಚಿನ ವ್ಯವಸ್ಥೆ ನಡತದನ್. ಪಂಡ ದಕ್ಷಿಣ ಕನ್ನಡ ಜಿಲ್ಲೆಡೆ ಕುಲಾಲ ಸಮುದಾಯ ಪನ್ಪಿನವು ಅವು ಮೂಜಿನ ಅತ್ಯಂತ ಬಲಿಷ್ಠ ಸಮುದಾಯ ಪನ್ಪಿನೇನೆ ನಮ್ಮ ಪೂರೆಲ್ಲ ಇನಿ ಯೋಚನೆ ಮನ್ಪೊಡು. ಇನಿ ನಮ್ಮ ಸಂಸ್ಥೆಡೆ ನಮ್ಮ ಸಮುದಾಯಡೆ ಆರ್ಥಿಕ ಸಂಸ್ಥೆಲೂ ಇಲ್ಲ. 5 ಪ್ರಮುಖ ಆರ್ಥಿಕ ಸಂಸ್ಥೆಲದ ವಾರ್ಷಿಕ ಆದಾಯ ಏತೆಂದು ಕೇಂಡ 15 ಕೋಟಿ ರೂಪಾಯಿ ಹೆಚ್ಚ. ಇನಿ ಮಾತೃ ಸಂಘದ ಗ್ರಾಮಾಂತರ ಭಾಗದ ಬರಪನಂಚಿನ ಪೊಣ್ಣು ಜೋಕುಲೆಗೆ ಜಾಗೆನ ಪರ್ಚೇಸ್ ಮಂತದ ಐಟ್ ಉಚಿತ ವಸತಿ ನಿಲಯನ ಮನ್ಪುನಂಚಿನ ಕಾರ್ಯಕ್ರಮನ ಮಾತೃ ಸಂಘದ ನೇತೃತ್ವಡು ನಮ್ಮ ಪಾಠದ. ಇನಿ ದಕ್ಷಿಣ ಕನ್ನಡ ಜಿಲ್ಲೆದ ಕುಲಾಲೆರ್ನ ಸಾಮರ್ಥ್ಯ ಇಂಚಿನ ನಮ್ಮ ಅಂಕಿಅಂಶ ಇಂಚಿನ ಎಂದು ಪನ್ಪಿನೇನು ಜಗಜ್ಜಾಹೀರು ಮನ್ಪೆರೆಗು ಬೋಡಾದ ಮಾತೃ ಸಂಘದ ನೇತೃತ್ವಡು ನಮ್ಮ ಇನಿ ಕುಲಾಲ ಜನಗಣತಿದ ಕಾರ್ಯಕ್ರಮವನ್ನು ಪಾಡ್ದ ಸುಮಾರು 25,000 ಹೆಚ್ಚು ಜನಕುಲ ಡಾಟಾಸ್ ನವಡ ಸಂಗ್ರಹ ಆತನು. ಇನಿ ಈತುಮಲ್ಲ ಕಾರ್ಯಕ್ರಮ ದಕ್ಷಿಣ ಕನ್ನಡ ಜಿಲ್ಲೆಡು ಕುಲಾಲೆರು ಏತು ಉಲ್ಲರೆಂದು ಕೇಂಡ 1 ಲಕ್ಷ ಇದ್ದಲ ಹೆಚ್ಚ ವೋಟರ್ಸ್ ನಮ್ಮ ಉಲ್ಲ, 2.5 ಲಕ್ಷದ ಹೆಚ್ಚಿನ ನಮ್ಮ ಕುಲಾಲ ಸಮುದಾಯದ ಜನಸಂಖ್ಯೆ ಉಂಟು. ಅವು ನಿಖರವಾದ ಒಂಜಿ ಕಡೆ ಟೀಚಿ ದಯಬಂಡ ನಮ್ಮ ನಾಯಕರನಾಗಲಿ ಕೆಲವರು ಒಂಜಿ ಬಾರಿ ಉತ್ಸಾಹ ಉಪ್ಪುನು. 5 ಲಕ್ಷ ಉಲ್ಲ, 10 ಲಕ್ಷ ಉಲ್ಲ, ಅವಳು ಪೇಪರ್ ಹೊಡ್ತುನಾಗ 40,000 ಅಂತ ಬರ್ತದೆ ಉಪ್ಪುನು. ಇಡೀ ಜಿಲ್ಲೆಡು 40,000 ವೋಟರ್ಸ್ ಅತ್ತು ನಿಖರವಾಯಿನ ಅಂಕಿಅಂಶలను ದೆಪ್ಪುನಂಚಿನ ಕೆಲಸನ ಮಾತೃ ಸಂಘದ ನೇತೃತ್ವದ ಮಂತದ ಭಾಸ್ಕರಣ್ಣನಂಚಿನ ನಮ್ಮ ಪುಂಡರೀಕಾಕ್ಷರನಂಚಿನ ನಾಯಕರ ನಕಲು ಮಾತೃ ಸಂಘಕ್ಕೆ ಶಕ್ತಿ ಕೊಡ್ದು ಇಡೀ ದಕ್ಷಿಣ ಕನ್ನಡ ಜಿಲ್ಲೆಡೆ ಕುಲಾಲ ಸಮುದಾಯದ ಜನಗಣತಿನ ಮನ್ಪುನಂಚಿನ ಕೆಲಸಕ್ಕೆ ಕೈ ಜೋಡಿಸಿದರೆ ಬೈದಿನಂಚಿನ ಪ್ರತಿ ಒರಿಯ ವ್ಯಕ್ತಿಡಲ್ಲ ಅನ್ನೊಂಜಿ ವಿನಂತಿನ ಮನ್ಪ ಪೋನಗ ಸರಿಯಾಯಿನ ಮಾಹಿತಿನ ಕೊರ್ದು ದಯಮಂತದ ಪೋಲೆ ನನ್ನ 5 ವರ್ಷದ ಉಲೈ ಕುಲಾಲ ಸಮುದಾಯ ಪನ್ಪಿನವು ಅತ್ಯಂತ ಪ್ರತಿಷ್ಠಿತ ಅತ್ಯಂತ ಸ್ವಾಭಿಮಾನದ ಜಾತಿಯಾದ ಸಮುದಾಯವಾದ ಮೂಡುದು ಬರ್ಕೊಂಡು ಮೂಡುದು ಬರಡು ನಮಕ ಪುರರ್ನಲ ವೀರನಾರಾಯಣರ್ನ ದೇವರನ ಆಶೀರ್ವಾದದ ಶ್ರೀರಕ್ಷೆ ಉಪ್ಪಡು ಬನ್ಪಿನ ಶುಭಾಶಯನ ಕೊರೊಂದು ರಡ್ಡು ಪಾತ್ರ ಮುಕ್ತ ಒಂದು. ಜೈ ಹಿಂದ್.